ಲೋಕ ಕದನ ವಿಶೇಷ ಕಾರ್ಯಕ್ರಮ ನಿಮ್ಮ Rajnewsನಲ್ಲಿ.
ಕದನಕ್ಕೆ ವೇದಿಕೆಯು ಸಿದ್ಧ, ಅಭ್ಯರ್ಥಿಗಳು ಬದ್ಧ.
ಯಾರಾಗ್ಬೇಕು ನಿಮ್ಮ ಕ್ಷೇತ್ರದ MP? Priyanka ಜಾರಕಿಹೊಳಿನ, ಅಣ್ಣಾ ಸಾಹೇಬ್ ಜೊಲ್ಲೆನಾ?
ನಿಮ್ಮ ಸಂಸದರನ್ನ ನೀವೇ ಆಯ್ಕೆ ಮಾಡಿ.
ಕಾಲ್ ಮಾಡಿ ವೋಟ್ ಮಾಡಿ.
ನಿಮ್ಮ Rajnewsನಲ್ಲಿ ನಿಮಗಾಗಿ ವೇದಿಕೆ ಸಿದ್ಧ.
RajNews ನಡೆಸುತ್ತಿದೆ ಈ ಕ್ಷಣದ ಸಮೀಕ್ಷೆ. ಕಾಲ್ ಮಾಡಿ, ವೋಟ್ ಮಾಡಿ. ಇದೇ ಮಾರ್ಚ್ ಇಪ್ಪತ್ತೆರಡರಂದು.
ಲೋಕ ಕದನ, ಕಾಲ್ ಮಾಡಿ ವೋಟ್ ಮಾಡಿ.